ಸುರರು ಮತ್ತು ಅಸುರರ ನಡುವೆ ಸದಾ ಯುದ್ಧ ನಡೆಯುತ್ತಲೇ ಇರುತ್ತಿತ್ತು. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಅಸುರರು ಸೋಲುತ್ತಿದ್ದರು. ಈ ನಿರಂತರ ಸೋಲುಗಳಿಂದ ಅಕಿರಾ ಎಂಬ ಅಸುರನು ತುಂಬಾ ಅಸಮಾಧಾನಗೊಂಡಿದ್ದ. ಅವನು ತನ್ನ ನೋವನ್ನು ಮಗಳಾದ ಮಾಯಾಳೊಂದಿಗೆ ಹಂಚಿಕೊಂಡಾಗ ತಂದೆಯ ಮೇಲೆ ಅಪಾರವಾದ ಪ್ರೀತಿ ಹೊಂದಿದ್ದ ಮಾಯಾ ದೇವತೆಗಳ ವಿರುದ್ಧ ಪ್ರತೀಕಾರ ತೀರಿಸಲು ನಿರ್ಧರಿಸಿದಳು. ಆದ್ದರಿಂದ ಮಾಯಾ ಒಂದು ಯೋಜನೆಯನ್ನು ರೂಪಿಸಿ ಅವಳು ಮಹರ್ಷಿ ಕಶ್ಯಪರು ಧ್ಯಾನದಲ್ಲಿದ್ದ ಅರಣ್ಯಕ್ಕೆ ತೆರಳಿದಳು. ತನ್ನ ಸೌಂದರ್ಯದಿಂದ ಅವರನ್ನು ಆಕರ್ಷಿಸಲು ತನ್ನನ್ನು ಸುಂದರ ಹೆಣ್ಣಾಗಿ ರೂಪ ಬದಲಾಯಿಸಿದಳು. ಕಶ್ಯಪರು ಧ್ಯಾನದಿಂದ ಹೊರಬಂದು ತನ್ನ ಕಣ್ಣುಗಳನ್ನು ತೆರೆಯುತ್ತಿದ್ದಂತೆ ತಮ್ಮ ಎದುರು ನಿಂತ ಮಾಯಾಳನ್ನು ನೋಡಿ ಆಕರ್ಷಿತರಾದರು. ಮಾಯಾಳು ಅವರಲ್ಲಿ ತನ್ನನ್ನು ಮದುವೆಯಾಗಲು ವಿನಂತಿಸಿದಾಗ ಅವರು ಆಕೆಯ ಸೌಂದರ್ಯದಿಂದ ಮೋಹಿತರಾಗಿ ತಕ್ಷಣವೇ ಒಪ್ಪಿಗೆ ನೀಡಿದರು. ಕಾಲಕ್ರಮದಲ್ಲಿ ಅವರಿಗೆ ಮೂರು ಪುತ್ರರಾದ ಶೂರಪದ್ಮ, ಸಿಂಹಮುಖ ಮತ್ತು ತಾರಕ ಜನಿಸಿದರು. ಮಾಯಾಳ ಮನಸ್ಸಿನಲ್ಲಿ ಒಂದೇ ಒಂದು ಗುರಿಯಿತ್ತು, ತನ್ನ ತಂದೆಯ ಪ್ರತೀಕಾರ ತೀರಿಸಿಕೊಳ್ಳುವುದು. ಆದರೆ ಆಕೆ ಇದನ್ನು ತನ್ನ ಪತಿ ಕಶ್ಯಪರಿಗೆ ಗೊತ್ತಾಗದಂತೆ ರಹಸ್ಯವಾಗಿಟ್ಟಿದ್ದಳು. ಕಾಲ ಕಳೆದಂತೆ ಮಕ್ಕಳು ಬೆಳೆದರು. ಕಶ್ಯಪರು ವಾನಪ್ರಸ್ಥಕ್ಕಾಗಿ ಹೊರಡುವ ಮುನ್ನ ಮಕ್ಕಳಿಗೆ, ನೀವು ತಾಯಿಯನ್ನು ನೋಡಿಕೊಳ್ಳಿ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಿ ಎಂದು ಬೋಧಿಸಿ ತೆರಳಿದರು. ಅವರು ಹೊರಟು ಹೋದ ನಂತರ ಮಾಯಾ ತನ್ನ ಪುತ್ರರಿಗೆ, ನೀವು ಬಲಶಾಲಿಯಾಗಬೇಕೆಂದರೆ ಶಿವನನ್ನು ಕುರಿತು ತಪಸ್ಸು ಮಾಡಿ, ಅವನು ಮಾತ್ರ ನಿಮಗೆ ಬೇಕಾದ ಶಕ್ತಿಯನ್ನು ಕೊಡಬಲ್ಲನು ಎಂದು ಹೇಳಿದಾಗ ಮೂವರು ಸಹೋದರರು ಹಗಲು ರಾತ್ರಿ ವಿಶ್ರಾಂತಿ ಇಲ್ಲದೆ ಶಿವನನ್ನು ಆರಾಧಿಸಿ ತಪಸ್ಸು ಮಾಡತೊಡಗಿದರು. ಹಲವು ವರ್ಷಗಳ ತಪಸ್ಸಿನ ಬಳಿಕ ಶೂರಪದ್ಮನು ನಿರಾಶನಾಗಿ ಶಿವನು ತನ್ನ ಪ್ರಾರ್ಥನೆ ಸ್ವೀಕರಿಸುತ್ತಿಲ್ಲವೆಂದು ಭಾವಿಸಿ ಬೆಂಕಿಗೆ ಹಾರಿದನು. ಆ ಕ್ಷಣದಲ್ಲೇ ಶಿವನು ಪ್ರತ್ಯಕ್ಷನಾಗಿ ಅವನನ್ನು ರಕ್ಷಿಸಿ ಹೀಗೇಕೆ ಮಾಡಿದೆ ಎಂದು ಕೇಳಿದಾಗ ಅದಕ್ಕೆ ಶೂರಪದ್ಮನು, ನಾನು ಅಮರ ಮತ್ತು ಅಜೇಯರಾಗಿರಲು ಬಯಸುತ್ತೇನೆ ಎಂದು ಉತ್ತರಿಸಿದನು. ಶಿವನು ಮುಗುಳ್ನಕ್ಕು, ಯಾರೂ ನಿಶ್ಚಿತ ಕಾರಣವಿಲ್ಲದೆ ಅಮರರಾಗಲು ಸಾಧ್ಯವಿಲ್ಲ, ಆದರೆ ನಾನು ನಿನಗೆ ಶಕ್ತಿ ನೀಡಬಲ್ಲೆ, ನನ್ನನ್ನು ಹೊರತುಪಡಿಸಿ ಬೇರೆ ಯಾರೂ ನಿನ್ನನ್ನು ಸೋಲಿಸಲಾರರು ಎಂದು ವರ ನೀಡಿದನು. ಇದನ್ನು ಕೇಳಿ ಶೂರಪದ್ಮನಿಗೆ ಬಹಳ ಸಂತೋಷವಾಯಿತು. ಸಹೋದರರೊಂದಿಗೆ ಹಿಂದಿರುಗಿ ತನ್ನ ತಾಯಿಗೆ ಸುದ್ದಿ ತಿಳಿಸಿದಾಗ ಕೊನೆಗೂ ತನ್ನ ಕನಸು ನನಸಾಗುತ್ತಿದೆ ಎಂದು ತಿಳಿದು ಮಾಯಾಗೆ ತುಂಬಾ ಸಂತೋಷವಾಯಿತು. ಹೊಸ ಶಕ್ತಿಗಳೊಂದಿಗೆ ಈ ಮೂವರು ಸಹೋದರರು ಸ್ವರ್ಗದ ಮೇಲೆ ದಾಳಿ ಮಾಡಿದರು. ತದನಂತರ ಅವರು ದೇವತೆಗಳನ್ನು ಸೋಲಿಸಿ ಅವರ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡರು ಮತ್ತು ಇಂದ್ರನ ಮಗ ಜಯಂತನನ್ನು ಬಂಧಿಸಿದರು. ಈ ಮಧ್ಯೆ ಶೂರಪದ್ಮನು ದೇವಶಿಲ್ಪಿ ವಿಶ್ವಕರ್ಮನಿಂದ ಮಹೇಂದ್ರಪುರಿ ಎಂಬ ಸುಂದರ ನಗರವನ್ನು ನಿರ್ಮಿಸಿದನು. ಅದು ಅವನ ರಾಜಧಾನಿಯಾಗಿತ್ತು. ಈ ಕಡೆ ಸಂಕಟಕ್ಕೀಡಾದ ದೇವತೆಗಳು ಶಿವನ ಮೊರೆ ಹೋದಾಗ ಅವರ ಅಳಲನ್ನು ಕೇಳಿ ಜಗತ್ತನ್ನು ರಕ್ಷಿಸಲು ಶಿವನು ಆರು ತಲೆಯ ಶಕ್ತಿಶಾಲಿ ರೂಪವನ್ನು ತಾಳಿದನು. ಪ್ರತಿಯೊಂದು ತಲೆಯಿಂದ ದಿವ್ಯ ಜ್ಯೋತಿಗಳು ಹೊರಹೊಮ್ಮಿದವು. ಶಿವನು ವಾಯು ಮತ್ತು ಅಗ್ನಿದೇವನನ್ನು ಕರೆದು, ಈ ಜ್ಯೋತಿಯನ್ನು ಗಂಗೆಗೆ ಕೊಡಿ, ಅವಳು ಅದನ್ನು ಉದಯ ಪರ್ವತಕ್ಕೆ ತಲುಪಿಸುತ್ತಾಳೆ ಎಂದನು. ವಾಯು ಮತ್ತು ಅಗ್ನಿ ಶಿವನ ಆಜ್ಞೆಯಂತೆ ಗಂಗೆಗೆ ಜ್ಯೋತಿಯನ್ನು ತಲುಪಿಸಿದರು.
ಅವು ಗಂಗೆಯ ಮೂಲಕ ಪರ್ವತವನ್ನು ತಲುಪಿದಾಗ ಆ ಜ್ಯೋತಿಗಳು ಆರು ಸುಂದರ ಗಂಡು ಮಕ್ಕಳಾದವು. ಆ ಸಮಯದಲ್ಲಿ ಹತ್ತಿರವೇ ಇದ್ದ ಕೃತ್ತಿಕೆಯರು ಎಂಬ ಆರು ದೇವಕನ್ಯೆಯರು ಆ ಮಕ್ಕಳನ್ನು ನೋಡಿಕೊಂಡು ಪ್ರೀತಿಯಿಂದ ಅವರ ಪೋಷಣೆ ಮಾಡಿದರು. ನಂತರ ಶಿವ, ಪಾರ್ವತಿ ಮತ್ತು ಇತರ ದೇವತೆಗಳು ಅಲ್ಲಿಗೆ ಬಂದಾಗ ಪಾರ್ವತಿ ಮಕ್ಕಳ ಹತ್ತಿರ ಹೋದಳು. ಆಗ ಒಂದು ಅದ್ಭುತವೇ ನಡೆಯಿತು. ಆರೂ ಮಕ್ಕಳು ಒಟ್ಟಿಗೆ ಸೇರಿಕೊಂಡು ಒಂದು ಮಗುವಾಯಿತು. ಈ ಮಧ್ಯೆ ಮಗು ಯಾರಿಗೆ ಸೇರಿದ್ದು ಎಂಬ ಬಗ್ಗೆ ದೇವತೆಗಳ ನಡುವೆ ಜಗಳ ಪ್ರಾರಂಭವಾಯಿತು. ಅಗ್ನಿಯು ತಾನು ಜ್ಯೋತಿಯನ್ನು ತಂದಿದ್ದರಿಂದ ಮಗು ತನ್ನದು ಎಂದು ಹೇಳಿದರೆ, ಗಂಗೆಯು ನಾನು ಜ್ಯೋತಿಯನ್ನು ಪರ್ವತಕ್ಕೆ ತಲುಪಿಸಿದೆ, ಆದ್ದರಿಂದ ಮಗು ನನ್ನದು ಎಂದು ಹೇಳುತ್ತಾಳೆ. ಅರಣ್ಯ ದೇವತೆಯು ಮಕ್ಕಳು ಇಲ್ಲಿ ಜನಿಸಿದ್ದರಿಂದ ಅದು ನನ್ನದು ಎಂದು ಹೇಳಿದಳು. ಮತ್ತು ಕೃತ್ತಿಕೆಯರು ನಾವು ಮಗುವನ್ನು ಪೋಷಿಸಿದ್ದೇವೆ, ಅದು ನಮ್ಮದು ಎಂದು ಹೇಳಿದರು. ಈ ವಿವಾದವನ್ನು ಬಗೆಹರಿಸಲು ಶಿವನು ಪಾರ್ವತಿಯ ಪುತ್ರನಾಗಿ ಅವನು Skanda ಎಂದು, ಅರಣ್ಯ ದೇವಿಯ ಪುತ್ರನಾಗಿ ಅವನು ಶರವಣವೆಂದು, ಕೃತ್ತಿಕೆಯರ ಪುತ್ರನಾಗಿ ಅವನು ಕಾರ್ತಿಕೇಯನೆಂದು, ಗಂಗೆಯ ಪುತ್ರನಾಗಿ ಅವನು Kumara, ಅಗ್ನಿಯ ಪುತ್ರನಾಗಿ ಅವನು Mahasena, ನನ್ನ ಪುತ್ರನಾಗಿ ಅವನು Guha ಎಂದು ಕರೆಯಲ್ಪಡುವನು ಎಂದನು. ಶಿವನು ಕಾರ್ತಿಕೇಯನಿಗೆ ವೇಲಾಯುಧ ಎಂಬ ಪ್ರಬಲವಾದ ಆಯುಧವನ್ನು ನೀಡಿದನು ಮತ್ತು ತನ್ನ ಸೇನೆಯ ಅಧಿಪತಿ ವೀರಬಾಹು ಜೊತೆ ದೈತ್ಯರನ್ನು ಸೋಲಿಸಲು ಕಳುಹಿಸಿದನು. Karthikeya ಯುದ್ಧಕ್ಕೆ ಸಿದ್ಧನಾಗಿ ಅಸುರರ ಸಾಮ್ರಾಜ್ಯದ ಕಡೆಗೆ ಸಾಗಿದಾಗ ಅವನಿಗೆ ಎದುರಾಗಿ ಕ್ರೌಂಚ ಎಂಬ ಪರ್ವತ ರೂಪದ ಅಸುರನು ಬಂದನು. ಒಂದು ಮಾತೂ ಕೂಡ ಆಡದೆ ಕಾರ್ತಿಕೇಯನು ಅವನನ್ನು ಕ್ಷಣದಲ್ಲಿ ಹೊಡೆದುರುಳಿಸಿದನು. ಇದನ್ನು ಕೇಳಿ ತಾರಕನಿಗೆ ಬಹಳ ಕೋಪ ಬಂತು. ಕಾರ್ತಿಕೇಯನು ಮಹೇಂದ್ರಪುರಿಯ ದ್ವಾರವನ್ನು ತಲುಪುತ್ತಿದ್ದಂತೆ ತಾರಕನು ಗರ್ವದಿಂದ ಮುಂದೆ ಬಂದು ತನ್ನ ವಿರುದ್ಧ ಯುದ್ಧ ಮಾಡುವ ಅರ್ಹತೆ ಇಲ್ಲ ಎಂದು ಕಾರ್ತಿಕೇಯನನ್ನು ಟೀಕಿಸಿದನು. ಕಾರ್ತಿಕೇಯನು ಅವನ ಮಾತಿಗೆ ಉತ್ತರ ಕೊಡದೆ ತನ್ನ ಶೂಲದಿಂದ ಉತ್ತರಿಸಿದನು. ಒಂದು ಭಯಾನಕ ಯುದ್ಧವೇ ಆರಂಭವಾಯಿತು. ತಾರಕನು ತನ್ನ ಎಲ್ಲಾ ಶಕ್ತಿಗಳನ್ನು ಉಪಯೋಗಿಸಿದರೂ ಕಾರ್ತಿಕೇಯನ ಬಲ ಮತ್ತು ಯುದ್ಧ ಕೌಶಲ್ಯದ ಮುಂದೆ ಸೋತು ಹೋದನು. ಸುದೀರ್ಘ ಯುದ್ಧದ ನಂತರ ತಾರಕನು ಕೊಲ್ಲಲ್ಪಟ್ಟನು. ಇದರೊಂದಿಗೆ ಕಾರ್ತಿಕೇಯನು ವೀರಬಾಹು ಮೂಲಕ ಶೂರಪದ್ಮನಿಗೆ ದೇವತೆಗಳಿಗೆ ತೊಂದರೆ ನೀಡುವುದು ನಿಲ್ಲಿಸಿ ಇಂದ್ರನ ಮಗ ಜಯಂತನನ್ನು ಬಿಡುಗಡೆ ಮಾಡುವಂತೆ ಸಂದೇಶವನ್ನು ಕಳುಹಿಸಿದನು. ಆದರೆ ಶೂರಪದ್ಮನು ಆ ಮಾತನ್ನು ಒಪ್ಪದೆ ಬದಲಾಗಿ ತನ್ನ ಮಗ ಭಾನುಕೋಪನನ್ನು ಕಾರ್ತಿಕೇಯನನ್ನು ಕೊಲ್ಲಲು ಕಳುಹಿಸಿದಾಗ ವೀರಬಾಹು 2 ದಿನಗಳ ಯುದ್ಧದ ನಂತರ ತಾನೇ ಭಾನುಕೋಪನನ್ನು ಹತ್ಯೆ ಮಾಡಿದನು. ಮುಂದೆ ಸಿಂಹಮುಖ ಯುದ್ಧಕ್ಕೆ ಬಂದನು. ಅವನು ಗರ್ಜಿಸುತ್ತಾ ದಾಳಿ ಮಾಡಿದರೆ ಕಾರ್ತಿಕೇಯನು ಶಾಂತವಾಗಿ ನಿಂತು ತನ್ನ ಈಟಿಯ ಒಂದು ಬಲವಾದ ಎಸೆತದಿಂದ ಸಿಂಹಮುಖನನ್ನು ಹೊಡೆದುರುಳಿಸಿ ಕೊಂದನು. ಕೊನೆಗೆ ಅಂತಿಮವಾಗಿ ಅತ್ಯಂತ ಶಕ್ತಿಶಾಲಿಯಾದ ಶೂರಪದ್ಮನು ಯುದ್ಧ ಭೂಮಿಯನ್ನು ಪ್ರವೇಶಿಸಿದನು. ಅವನು ಕ್ರೋಧದಿಂದ ತನ್ನ ಎಲ್ಲಾ ಮಾಯಾಜಾಲಗಳನ್ನು ಉಪಯೋಗಿಸುತ್ತಾ ಮೊದಲಿಗೆ ಪರ್ವತವಾಗಿ, ನಂತರ ದೊಡ್ಡ ಮರವಾಗಿ, ನಂತರ ಭಯಾನಕ ಪ್ರಾಣಿಯಾಗಿ ರೂಪಾಂತರಗೊಂಡನು. ಆದರೆ ಕಾರ್ತಿಕೇಯನ ಮುಂದೆ ಇದು ಯಾವುದೂ ಕೆಲಸ ಮಾಡಲಿಲ್ಲ.
ಆಗ ಶೂರಪದ್ಮನು ದೈತ್ಯ ನವಿಲಿನ ರೂಪವನ್ನು ಧರಿಸಿದಾಗ ಇದನ್ನು ನೋಡಿದ ಇಂದ್ರನು ನವಿಲಿನ ರೂಪವನ್ನು ಧರಿಸಿ ಕಾರ್ತಿಕೇಯನಿಗೆ ಸಹಾಯ ಮಾಡಿದನು. ಕಾರ್ತಿಕೇಯನು ನಗುತ್ತಾ ತನ್ನ ಈಟಿಯನ್ನು ಕೊನೆಯ ಬಾರಿ ಎಸೆದಾಗ ಅದು ನವಿಲಿಗೆ ತಾಗಿತು. ಆದರೆ ಅವನನ್ನು ಕೊಲ್ಲುವ ಬದಲು ಕಾರ್ತಿಕೇಯನು ಶೂರಪದ್ಮನನ್ನು ವಶಪಡಿಸಿಕೊಂಡನು. ಶೂರಪದ್ಮನು ತನ್ನ ತಪ್ಪನ್ನು ಅರಿತುಕೊಂಡು ಕ್ಷಮೆಯಾಚಿಸಿದಾಗ ಕಾರ್ತಿಕೇಯನು, ನೀನು ಇನ್ನು ನನ್ನ ಶತ್ರುವಲ್ಲ, ನೀನು ನನ್ನ ವಾಹನವಾಗು ಎಂದು ಉತ್ತರಿಸಿದನು. ಅಂದಿನಿಂದ ಕಾರ್ತಿಕೇಯನನ್ನು ಯುದ್ಧದ ದೇವತೆ, ಧೈರ್ಯ, ಶುದ್ಧತೆ ಮತ್ತು ಜ್ಞಾನದ ಸಂಕೇತ ಎಂದು ಪ್ರಸಿದ್ಧಿಯಾಗುತ್ತಾನೆ. ಇಂದಿಗೂ ದಕ್ಷಿಣ ಭಾರತದಲ್ಲಿ ಕಾರ್ತಿಕೇಯನನ್ನು ಮುರುಗನ್, ಸುಬ್ರಹ್ಮಣ್ಯ ಮತ್ತು Skanda ಎಂಬ ಹಲವು ಹೆಸರುಗಳಿಂದ ಪೂಜಿಸಲಾಗುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.